ಯೇಸುವಿಗೆ ಸ್ತೋತ್ರ. ಇಂದು 5 ಜನವರಿ 2026. ಎಲ್ಲ ಪ್ರಿಯರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ, ಅದರ 1ನೇ ಅಧ್ಯಾಯದ 6ನೇ ವಾಕ್ಯ. ಪೇತ್ರನು ತನ್ನ ಎರಡನೇ ಪತ್ರಿಕೆ 1ನೇ ಅಧ್ಯಾಯದ 5ರಿಂದ 7 ವಾಕ್ಯಗಳಲ್ಲಿ ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ತಮ್ಮ ಆಧ್ಯಾತ್ಮಿಕ ಜೀವಿತದ ಬೆಳವಣಿಗೆಗೆ ಬೇಕಾದ ಕೆಲವು ಸದ್ಗುಣಗಳನ್ನು ಧರಿಸಿಕೊಳ್ಳುವುದಕ್ಕೆ ಹೇಳುವಂಥದ್ದನ್ನ ನೋಡುತ್ತೇವೆ. ಮೊದಲನೆಯ ಸದ್ಗುಣ ನೈತಿಕ ಶ್ರೇಷ್ಠತೆ. ಈ ಸದ್ಗುಣವನ್ನು ಧರಿಸಿಕೊಂಡವರು ದೈವಿಕ ಕಾರ್ಯಗಳನ್ನು ಧೈರ್ಯದಿಂದ, ಶೌರ್ಯದಿಂದ ಮಾಡಿ ಮುಗಿಸಲು ದೇವರಿಂದ ವಿಶೇಷ ಸಾಮರ್ಥ್ಯವನ್ನು ಹೊಂದಿದವರಾಗಿರುತ್ತಾರೆ. ಎರಡನೆಯ ಸದ್ಗುಣ ಜ್ಞಾನ. ಇದು ಲೌಕಿಕವಾದ ಜ್ಞಾನವಲ್ಲ, ಬದಲಿಗೆ ದೈವಿಕ ಸತ್ಯಾರ್ಥವನ್ನು ಗ್ರಹಿಸಿಕೊಳ್ಳುವ ಆಧ್ಯಾತ್ಮಿಕ ಜ್ಞಾನವಾಗಿದೆ. ಮೂರನೇದಾಗಿ ಧರಿಸಿಕೊಳ್ಳಬೇಕಾದ ಸದ್ಗುಣ ಅನ್ನುವಂಥದ್ದು ದಮೆ. ಪೇತ್ರನು ಬಳಸಿರುವ ಗ್ರೀಕ್ ಪದ ಎನ್ಕಾರ್ತಿಯ, ಅರ್ಥ ಸ್ವಯಂ ನಿರ್ಬಂಧಪಡಿಸಿಕೊಳ್ಳುವುದು, ಸಂಯಮ ಪಾಲಿಸುವುದು ಇತ್ಯಾದಿ. ಒಬ್ಬ ದೇವರ ಮಗನಿಗೆ ಮಗಳಿಗೆ ಸಂಬಂಧಿಸಿದಂತೆ ಸಂಯಮ ಪಾಲಿಸುವುದು ದೇವರ ಆತ್ಮನಿಂದ ಮಾತ್ರ ಸಾಧಿಸಲ್ಪಡುವಂತದಾಗಿದೆ. ಗಲಾತ್ಯ ಪತ್ರಿಕೆ 5ನೇ ಅಧ್ಯಾಯದ 23ನೇ ವಾಕ್ಯಗಳಲ್ಲಿ ಬರೆಯಲ್ಪಟ್ಟಿರುವ ಪ್ರಕಾರ ದೇವರಾತ್ಮನ ಫಲಗಳಲ್ಲಿ ಶಮೆ ದಮೆ ಅಥವಾ ಸಂಯಮನ ಎಂಬ ಫಲವು ಒಳಗೊಂಡಿರುವಂಥದ್ದನ್ನ ನೋಡುತ್ತೇವೆ. ಪೌಲನು ದೇಶಾಧಿಪತಿಯಾಗಿದ್ದ ಫೆಲಿಕ್ಸನ ಮುಂಭಾಗದಲ್ಲಿ ನಿಂತುಕೊಂಡು ಕ್ರಿಸ್ತ ಯೇಸುವಿನಲ್ಲಿಡತಕ್ಕ ನಂಬಿಕೆಯ ವಿಷಯವಾಗಿ ಸುನೀತಿ, ದಯೆ ಅಥವಾ ಸಂಯಮ, ಮುಂದಣ ನ್ಯಾಯ ವಿಚಾರಣೆ ಇವುಗಳ ವಿಷಯವಾಗಿ ಪ್ರಸ್ತಾಪಿಸಿದಾಗ ಫೆಲಿಕ್ಸನು ಭಯಗ್ರಸ್ತನಾಗಿ ಅವನಿಗೆ, ಸದ್ಯಕ್ಕೆ ಹೋಗು, ಸಮಯ ಸಿಕ್ಕಿದಾಗ ನಿನ್ನನ್ನು ಕರೆಸುವೆನು ಎಂದು ಹೇಳಿದನು. ರೋಮನ್ ಇತಿಹಾಸಗಾರನಾಗಿದ್ದ ಟ್ಯಾಕ್ಟಿಯಸ್ ಫೆಲಿಕ್ಸನ ಕುರಿತಾಗಿ ಬರೆದಿರುವಂಥದ್ದು, ಇವನು ಕ್ರೂರನಾದ ಕಾಮುಕನಾದ ನೀಚ ವ್ಯಕ್ತಿ ಎಂಬುದಾಗಿ. ಈತ ಹೆರೋದ ಅಗ್ರಿಪ್ಪನ ಮಗಳಾದ ದ್ರುಸಿಲ್ಲಳನ್ನು ಮದುವೆಯಾಗುವುದಕ್ಕಾಗಿ ಮದುವೆಯಾಗಿದ್ದ ದ್ರುಸಿಲ್ಲಳ ಮನವೊಲಿಸಿ ಅವಳನ್ನು ಅವಳ ಪತಿಯಿಂದ ದೂರ ಬಿಡಿಸಿ ನಂತರ ಆಕೆಯನ್ನು ಮದುವೆಯಾದ ವ್ಯಕ್ತಿಯಾಗಿದ್ದ. ಪೌಲನು ದಮೆಯ ಕುರಿತಾಗಿ ಮಾತನಾಡುತ್ತಿದ್ದಾಗ ಫೆಲಿಕ್ಸನು ಅದನ್ನು ಕೇಳಿಸಿಕೊಳ್ಳಲಾಗದೆ ಪೌಲನ ಮಾತನ್ನು ಅರ್ಧಕ್ಕೆ ಮೊಟಕುಗೊಳಿಸಿದನು. ಪೇತ್ರನು ಪೀಡನೆಗಳ ಮೂಲಕ ಹಾದು ಹೋಗುತ್ತಿರುವ ದೇವಜನರಿಗೆ ದಮೆ ಎಂಬ ಸದ್ಗುಣವನ್ನು ಧರಿಸಿಕೊಳ್ಳಿರಿ ಎಂದು ಪ್ರಬೋಧಿಸುವವನಾಗಿದ್ದಾನೆ. ಕಾರಣ, ದಮೆ ಅನ್ನುವಂಥದ್ದು ದೇವರಾತ್ಮನ ಫಲಗಳಲ್ಲಿ ಒಂದಾಗಿದ್ದು, ಅದು ನಮ್ಮನ್ನು ಕ್ರಿಸ್ತನಲ್ಲಿ ನೆಲೆ ನಿಲ್ಲುವಂತೆ ಮಾಡುವಂಥದ್ದಾಗಿದೆ. ಪ್ರೀತಿಯ ದೇವಜನರೇ, ನಮ್ಮ ದೈನಂದಿನ ಜೀವಿತದಲ್ಲಿ ನಾವು ದಮೆಯನ್ನು ಅಥವಾ ನಮ್ಮನ್ನು ನಾವೇ ಸ್ವಯಂ ನಿರ್ಬಂಧಪಡಿಸಿಕೊಳ್ಳಬೇಕಾಗಿರುವಂಥದ್ದು ಬಹಳ ಪ್ರಾಮುಖ್ಯವಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.